ಕ್ಯಾಮ್ರಾ ಮುಂದೆ ಹದಿನೆಂಟು ನಿಮಿಷಗಳ ಭಾಷಣ ಮಾಡೋದಕ್ಕೆ ಸಮಯ ಇರುವಂತಹ ಪ್ರಧಾನಿ Modi ಅವರಿಗೆ ಸಂಸತ್ತಿನೊಳಗೆ ಉತ್ತರಿಸೋದಕ್ಕೆ ಹದಿನೆಂಟು ಸೆಕೆಂಡ್ಗಳು ಇಲ್ವಾ? ಸಂಸತ್ತು ಆಡಳಿತ ಪಕ್ಷದ ಮನ್ ಕಿ ಬಾತ್ಗಳಿಗೆ ಮಾತ್ರನೇ ವೇದಿಕೆನಾ? ಸೇನಾಧಿಕಾರಿಗಳೇ ಹಲವು ಸತ್ಯಗಳನ್ನ ಒಪ್ಕೊಳ್ತಾ ಇರುವಾಗ ಸಂಸತ್ತಿನಲ್ಲಿನ ಚರ್ಚೆ ಸೈನ್ಯದ ನೈತಿಕತೆಯನ್ನ ಘಾಸಿಗೊಳಿಸುತ್ತೆ ಅನ್ನುವಂಥ ಒಂದು ನೆಪವನ್ನ ಯಾಕೆ ಸರ್ಕಾರ ಮುಂದೆ ಮಾಡ್ತಾ ಇದೆ? ಯಾವತ್ತೂ ಇರದ ಬೆಲೆ ಏರಿಕೆ ಇವತ್ತು ಬಡವರು ಮತ್ತೆ ಮಧ್ಯಮ ವರ್ಗದವರನ್ನ ಹೈರಾಣಾಗಿಸಿರುವಾಗ Modi ಈಗಲೂ ಕೂಡ ಎರಡ್ ಸಾವಿರದ ಹದಿನಾಲ್ಕರ ಕಥೆಯನ್ನ ಹೇಳ್ತಾ ಯಾಕೆ ಕೂತಿದ್ದಾರೆ? ಈ ಸರ್ಕಾರ ಇನ್ನು ಎಷ್ಟು ಕಾಲ ಅಂತ ಹಳೇದನ್ನೇ ದೂಷಿಸ್ತಾ ಉಳಿಯುವಂಥ ಭ್ರಮೆಯಲ್ಲಿದೆ. ಟೀಕೆ ದೇಶ ವಿರೋಧಿ ಅನ್ನೋದಾಗಿದ್ರೆ ಈಗ ಪ್ರಮುಖ ವಿಷಯಗಳ ಬಗ್ಗೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋದು ಹೊಸ ದೇಶಭಕ್ತಿನ? ತನ್ನ ವೈಫಲ್ಯಗಳನ್ನು ಸಮರ್ಥಿಸಿಕೊಳ್ಳಲಾರದಂತಹ ಈ ಸರ್ಕಾರ ಅದಕ್ಕಾಗಿನೇ ಚರ್ಚೆಗೆ ಹೆದರ್ತಾ ಇದೆಯಾ? ಸಂಸತ್ತಿನ ಮುಂಗಾರು ಅಧಿವೇಶನ ಶುರುವಾಗಿರುವಾಗ ಈ ಮಹತ್ವದ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ವಿಷಯದ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನೀವೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ವಿಷಯಕ್ಕೆ ಬರೋಣ ನಾವೀಗ. ಪ್ರಧಾನಿ Modi ಅವರು ಸಂಸತ್ತಿನ ಅಧಿವೇಶನ ಪ್ರಾರಂಭವಾದಾಗೆಲ್ಲ ಮಾಧ್ಯಮಗಳ ಮುಂದೆ ಬಂದು ಸಂಕ್ಷಿಪ್ತ ಹೇಳಿಕೆಯನ್ನ ಕೊಟ್ಟು ಹೊರಟು ಹೋಗ್ತಾರೆ. ಅಲ್ಲಿ ಪ್ರಶ್ನೋತ್ತರಗಳು ಹೆಚ್ಚಾಗಿ ನಡೆಯೋದಿಲ್ಲ. ಇದಕ್ಕೂ ಮೊದಲು ಪ್ರಧಾನಿಯವರು ಐದರಿಂದ ಆರು ನಿಮಿಷಗಳ ಕಾಲ ಮಾತಾಡ್ತಾರೆ. ಆದ್ರೆ ಸೋಮವಾರ ಅವರು ಈ ದಾಖಲೆಯನ್ನ ಮುರಿದಿದ್ದಾರೆ. ಅಂದ್ರೆ ಅವರು ಹದಿನೆಂಟು ನಿಮಿಷಗಳಿಗಿಂತ ಹೆಚ್ಚು ಕಾಲ ಮಾತಾಡ್ತಾನೇ ಇದ್ರು. ಯಾವುದೇ ಪ್ರಶ್ನೆಗಳಿಲ್ಲ, ಕೇವಲ ಏಕಪಕ್ಷೀಯ ಭಾಷಣ ಅಲ್ಲಿ. ಅವರಿಗೆ ಅಷ್ಟು ಸಮಯ ಇದ್ದಿದ್ರೆ ಸದನದ ಒಳಗೆ ಪ್ರತಿ ಪ್ರಶ್ನೆಗೂ ಅದೇ ರೀತಿಯಲ್ಲಿ ಅವರು ಉತ್ತರಿಸ್ತಾರೆ ಅಂತ ನಿರೀಕ್ಷೆ ಮಾಡಬಹುದಾ? ತಮ್ಮ ಹದಿನೆಂಟು ನಿಮಿಷಗಳ ಹೇಳಿಕೆಯಲ್ಲಿನ ಅಂಶಗಳಿಗೆ ಪೂರಕವಾಗಿ ಸದನದ ಒಳಗೆ ಅವರು ಅಂಕಿ ಅಂಶಗಳನ್ನ ಕೊಡಬಹುದಿತ್ತಲ್ಲ. ಎರಡ್ ಸಾವಿರದ ಹದಿನಾಲ್ಕರ ಮೊದಲು ಹಣದುಬ್ಬರ ತುಂಬಾ ಹೆಚ್ಚಾಗಿತ್ತು ಅಂತ Modi ಅವರು ಹೇಳಿದ್ರು. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರ ಮೊದಲು ಪೆಟ್ರೋಲ್ ಒಂದು ಲೀಟರ್ಗೆ ಅರವತ್ತು ರೂಪಾಯಿ ಕೂಡ ಇರಲಿಲ್ಲ. ಹಾಗಾದ್ರೆ ಈ ದುಬಾರಿ ಅಂತಂದ್ರೆ ಏನು? ಎರಡ್ ಸಾವಿರದ ಹದಿನಾಲ್ಕರ ನಂತರ ಹಣದುಬ್ಬರದಿಂದಾಗಿ ಬ್ಯಾಂಕ್ಗಳಲ್ಲಿನ ಸಾಮಾನ್ಯ ಉಳಿತಾಯ ಖಾತೆಗಳಲ್ಲಿನ ಉಳಿತಾಯ ದರ ಐವತ್ತು ವರ್ಷಗಳಲ್ಲಿನ ಅತ್ಯಂತ ಕಡಿಮೆ ಮಟ್ಟಕ್ಕೆ ಇಳಿದಿದೆ. ಎರಡ್ ಸಾವಿರದಲ್ಲಿ ಹೊಸ ಇಂಜಿನಿಯರ್ ಒಬ್ಬ ಉನ್ನತ I T ಕಂಪನಿಯಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಆರಂಭ ಸಂಬಳ ಪಡಿತಾ ಇದ್ರು. ಅದು ಇವತ್ತಿಗೂ ಕೂಡ ಅಲ್ಲೇ ಇದೆ. ಹಾಗಾದ್ರೆ Modi ಯಾವ ಹೊಸ ಭಾರತದ ಬಗ್ಗೆ ಮಾತಾಡ್ತಾ ಇದ್ದಾರೆ ಇಲ್ಲಿ? ಅವರ ಈ ಹದಿನೆಂಟು ನಿಮಿಷಗಳ ಭಾಷಣ ನೋಡಿದ್ರೆ ದೇಶ ಏನನ್ನೂ ನೆನಪಿಸ್ಕೊಳ್ಳೋದಿಲ್ಲ ಅಂತ ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಅವರು ತಮ್ಮ ಭಾಷಣದಲ್ಲಿ ಹೇಳೋದನ್ನ ಮಾತ್ರನೇ ಅದು ನೆನಪಿಸ್ಕೊಳ್ಳುತ್ತೆ. ಇನ್ನು ಮಡಿಲ ಮೀಡಿಯಾಗಳಂತೂ ಅವ್ರ ಭಾಷಣದ ಬಗ್ಗೆ ಯಾವುದೇ ಪ್ರಶ್ನೆಗಳಂತೂ ಕೇಳೋದ್ ಸಾಧ್ಯನೇ ಇಲ್ಲ. Modi ಸದನದ ಹೊರಗೆ ಪತ್ರಕರ್ತರ ಮುಂದೆ ಹದಿನೆಂಟು ನಿಮಿಷಗಳ ಕಾಲ ಮಾತನಾಡೋದು ಸಾಧ್ಯ ಅನ್ನೋದಾದ್ರೆ ಅವ್ರು ಸದನದೊಳಗೆ ಯಾಕೆ ಬರ್ತಾ ಇಲ್ಲ?
ಅದು ಪತ್ರಿಕಾಗೋಷ್ಠಿ ಕೂಡ ಅಲ್ಲ, ಯಾಕಂದ್ರೆ ಅಲ್ಲಿ ಮೋದೀಜಿಯವರು ಮಾತಾಡಿದ ಮೇಲೆ ಪ್ರಶ್ನೋತ್ತರ ಅನ್ನೋದು ಇಲ್ವೇ ಇಲ್ಲ. ಅಲ್ಲಿ ಮೋದೀಜಿಯವರು ಬಂದ್ರು, ಅವರಷ್ಟಕ್ಕೆ ಅವ್ರು ಮಾತಾಡಿದ್ರು, ಹೊರಟು ಹೋದ್ರು. ಎಪ್ಪತ್ತೇಳು ತಿಂಗಳಲ್ಲಿ ಮೊದಲ ಬಾರಿಗೆ ಹಣದುಬ್ಬರ ದರ ಎರಡು ಪಾಯಿಂಟ್ ಒಂದಕ್ಕೆ ಇಳಿದಿದೆ. ಆರೂವರೆ ವರ್ಷಗಳಲ್ಲಿ ಮೊದಲ ಬಾರಿಗೆ ಜನವರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹಣದುಬ್ಬರ ದರ ಎರಡು ಪರ್ಸೆಂಟ್ ರಷ್ಟಿತ್ತು. ಕಳೆದ ಆರೂವರೆ ವರ್ಷಗಳಿಂದ ದೇಶ ಹಣದುಬ್ಬರದಿಂದ ಬಳಲ್ತಾ ಇದೆ. ಮತ್ತೆ ಪ್ರಧಾನಿ Modi ಅವರು ಎರಡ್ ಸಾವಿರದ ಹದಿನಾಲ್ಕರ ಹಿಂದಿನ ಹಣದುಬ್ಬರದ ಕಥೆಯನ್ನ ಹೇಳ್ತಾ ಇದ್ದಾರೆ.
एक जमाना था दो हज़ार चौदह के पहले जब महंगाई का दर, इन्फ्लेशन रेट डबल डिजिट में हुआ करता था। आज दो परसेंट के आसपास आकर के देश के सामान्य मानवी के जीवन में राहत बन गया है, सुविधा बन गया है।
ಕಳೆದ ಐದು ವರ್ಷಗಳಲ್ಲಿ ಬೆಲೆಗಳು ಇಪ್ಪತ್ತೆಂಟು ಪರ್ಸೆಂಟ್ ಮತ್ತೆ ಈ ಹತ್ತು ವರ್ಷಗಳಲ್ಲಿ ಐವತ್ತೆಂಟು ಪರ್ಸೆಂಟ್ ಹೆಚ್ಚಾಗಿವೆ. ಅಂದ್ರೆ ಒಟ್ಟಾರೆಯಾಗಿ ಇವತ್ತು ಕಳೆದ ಹತ್ತು ವರ್ಷಗಳಿಗಿಂತ ಹೆಚ್ಚಿನ ಹಣದುಬ್ಬರ ಇದೆ. ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ಸಾಕಷ್ಟು ಹಣದುಬ್ಬರವಿದ್ರೆ ಹಣದುಬ್ಬರದ ಪ್ರಶ್ನೆಗೆ ಪ್ರಧಾನಿ Modi ಅವರು ತಮ್ಮ ಬಳಿ ಇರುವಂತಹ ಅಂಕಿಅಂಶಗಳೊಂದಿಗೆ ಸದನಕ್ಕೆ ಬರಬೇಕು. ಯು ಪಿ ಎ ಸಮಯದಲ್ಲಿ ಒಂದ್ ಲೀಟರ್ಗೆ ಐವತ್ತೈದು ರೂಪಾಯಿ ಇದ್ದಾಗ ಪೆಟ್ರೋಲ್ ದುಬಾರಿ ಆಗಿತ್ತ, ಅಥವಾ ಈಗ Modi ಕಾಲದಲ್ಲಿ ಹಲವು ವರ್ಷಗಳಿಂದ ಒಂದ್ ಲೀಟರ್ಗೆ ತೊಂಬತ್ತೈದು ರೂಪಾಯಿ ಆಗಿರೋದು ದುಬಾರಿನ? ಇವತ್ತು ಭಾರತದ ಜನರು ಹಣದುಬ್ಬರದಿಂದ ಬಳಲ್ತಾ ಇಲ್ವಾ? ಹಾಗಾದ್ರೆ ಪ್ರತಿಪಕ್ಷಗಳ ಆರೋಪ ಮಾಡ್ತಾ ಇವೆ, ಪ್ರಧಾನಿ Modi ಅವರು ಸದನದೊಳಗೆ ಪ್ರಶ್ನೆಗಳಿಗೆ ಉತ್ತರ ನೀಡೋದಿಲ್ಲ, ಹತ್ತು ವರ್ಷಗಳಲ್ಲಿ ವಸ್ತುಗಳ ಬೆಲೆಗಳು ಐವತ್ತೆಂಟು ಪರ್ಸೆಂಟ್ ಹೆಚ್ಚಾಗಿದೆ ಅಂತ ಮಡಿಲ ಮೀಡಿಯಾ ಕೂಡ ಹೇಳೋದಿಲ್ಲ. ವಿರೋಧ ಪಕ್ಷಗಳು ಆಪರೇಷನ್ ಸಿಂಧೂರ್ ಬಗ್ಗೆ ಚರ್ಚೆ ಮಾಡೋದಕ್ಕೆ ಒತ್ತಾಯ ಮಾಡ್ತಾ ಇರುವಾಗ ಇಲ್ಲಿನ ಮಡಿಲ ಮೀಡಿಯಾ ವಿರೋಧ ಪಕ್ಷವನ್ನೇ ದೂಷಿಸ್ತಾ ಇದೆ. ವಿರೋಧ ಪಕ್ಷಗಳು ಗದ್ದಲವನ್ನ ಸೃಷ್ಟಿ ಮಾಡಿದ್ವು, ವಿರೋಧ ಪಕ್ಷಗಳು ವಿಶೇಷ ಅಧಿವೇಶನಕ್ಕೆ ಒತ್ತಾಯ ಮಾಡಿದ್ವು, ಆದ್ರೆ ಸರ್ಕಾರ ಒಪ್ಪಲಿಲ್ಲ. ವಿಶೇಷ ಅಧಿವೇಶನದ ಬೇಡಿಕೆ ತಡೆಯೋದಕ್ಕೆ ಸಂಸತ್ತಿನ ಅಧಿವೇಶನದ ದಿನಾಂಕವನ್ನ ನಲವತ್ತೇಳು ದಿನಗಳ ಮುಂಚಿತವಾಗಿ ಘೋಷಿಸಲಾಯಿತು. ಪಹಲ್ಗಾಮ್ ದಾಳಿಯ ನಂತರ ಎರಡು ಬಾರಿ ಸರ್ವಪಕ್ಷ ಸಭೆಗಳು ನಡೆದವು, ಆದ್ರೆ ಪ್ರಧಾನಿಯವರು ಅಲ್ಲಿ ಒಮ್ಮೆನೂ ಬರಲಿಲ್ಲ. ಮೊದಲ ಬಾರಿಗೆ ಸರ್ವಪಕ್ಷ ಸಭೆ ಕರೆದಾಗ ಅವರು ಬಿಹಾರದ ಮಧುಬನಿಯಲ್ಲಿ ಭಾಷಣ ಮಾಡ್ತಾ ಇದ್ರು, ಆದ್ರೆ ಅವ್ರು ಸರ್ವಪಕ್ಷ ಸಭೆಗೆ ಬರಲಿಲ್ಲ. ಅದರ ನಂತರ ಅವ್ರು ಎರಡನೇ ಸಭೆಗೂ ಕೂಡ ಬರಲಿಲ್ಲ. ಇದು ವಿರೋಧ ಪಕ್ಷ ಮತ್ತೆ ಸರ್ವಪಕ್ಷ ಸಭೆಯ ವಿಚಾರದಲ್ಲಿ ಅವ್ರಿಗೆ ಏನ್ ಗೌರವ ಇದೆ ಅನ್ನೋದನ್ನ ಸೂಚಿಸುತ್ತೆ. ರಕ್ಷಣಾ ಸಚಿವರಿಗೆ ಸದನದಲ್ಲಿ ಮಾತಾಡೋದಕ್ಕೆ ಅವಕಾಶ ಇದೆ, ಅವ್ರ ಜನರಿಗೆ ಮಾತಾಡೋದಕ್ಕೆ ಅವಕಾಶ ಇದೆ, ಆದ್ರೆ ವಿರೋಧ ಪಕ್ಷದ ಯಾರಾದ್ರೂ ಏನನ್ನಾದ್ರೂ ಹೇಳೋದಿಕ್ ಬಯಸಿದ್ರೆ ಅದಕ್ಕೆ ಅವಕಾಶ ನೀಡ್ತಾ ಇಲ್ಲ ಅಂತ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ.
जो हाउस में डिफेंस मिनिस्टर को बोलने देते हैं, उनके लोगों को बोलने देते हैं, मगर अगर विपक्ष का कोई कुछ कहना चाहता है तो अलाउड नहीं है। मैं लीडर ऑफ अपोजिशन है, मैं लीडर ऑफ अपोजिशन हूँ, मेरा हक है, मुझे तो कभी बोलना ही नहीं देते हैं। तो ये
Sir, P M
सर क्या क्या सर
ये ये एक नया नया अप्रोच है।
सर क्या सवाल चाहते हैं आप?
सर पी एम ने विजय उत्सव सत्र बोला है सर।
क्या क्या सवाल आप चाहते हैं सर जो प्रधानमंत्री से?
पी एम बोल रहे हैं कि विजय उत्सव सत्र है।
P M is saying that it should be celebrated, sir.
But दौड़ के निकले हाउस से एक सेकंड में, तो डिस्कशन, हाँ चर्चा चर्चा तो होगी, अगर वो अलाउ करेंगे तो होगी।
लेकिन चेयर बार बार कह रही थी कि हम चर्चा के लिए तैयार हैं, आप लोग बैठिए, हम चर्चा के लिए तैयार हैं।
मगर इशू ये है कि कन्वेंशन कहता है कि अगर सरकार के लोग कुछ बोलें तो हमें भी स्पेस मिलनी चाहिए। हम दो शब्द कहना चाहते थे, मगर विपक्ष को ये अलाउड नहीं। Thank you.
ಅವಕಾಶ ಕೊಟ್ರೆ ಚರ್ಚೆ ಆಗತ್ತೆ, ಆದ್ರೆ ಸಮಸ್ಯೆ ಏನು ಅಂತ ಅಂದ್ರೆ ಸರ್ಕಾರದ ಜನರು ಏನಾದ್ರೂ ಹೇಳಿದ್ರೆ ನಮಗೂ ಅವಕಾಶ ಸಿಗ್ಬೇಕು, ಆದ್ರೆ ವಿರೋಧ ಪಕ್ಷಕ್ಕೆ ಆ ಒಂದು ಅವಕಾಶ ಸಿಗ್ತಾ ಇಲ್ಲ ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ. ವಿರೋಧ ಪಕ್ಷವನ್ನ ಒಂದ್ ರೀತಿ ವಿಲನ್ ಆಗಿ ಮಾಡುವಂತ ಒಂದು ಆಟ ಮುಂದುವರೆದಿದೆ. ಸೋಮವಾರ ಬೆಳಿಗ್ಗೆ Modi ಅವರು ಮಾಧ್ಯಮಗಳೊಂದಿಗೆ ಮಾತಾಡ್ತಾರೆ ಅನ್ನುವಂಥ ಒಂದು ಸುದ್ದಿಯನ್ನ ಬಹಳ ಜೋರಾಗಿ ಪ್ರಸಾರ ಮಾಡಲಾಯಿತು. ಪತ್ರಿಕಾಗೋಷ್ಠಿ ನಡೆಯಲಿದೆ ಅನ್ನುವಂಥ ಒಂದು ಭ್ರಮೆಯನ್ನು ಹರಡೋದಕ್ಕೆ ಪ್ರಯತ್ನಿಸಲಾಯಿತು. ಅದಾದ ನಂತರ ಜನರು ತಮಾಷೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು, ಮತ್ತೆ ಅದು ಸರಿಯಾಗಿನೇ ಇತ್ತು ಅನ್ನೋದು ಸಾಬೀತಾಯ್ತು. Modi ಅವರು ಬಂದು ಹದಿನೆಂಟು ನಿಮಿಷಗಳಿಗಿಂತ ಹೆಚ್ಚು ಕಾಲ ಮಾತಾಡಿದ್ರು, ಮತ್ತೆ ಅಲ್ಲಿಂದ ಹೊರಟು ಹೋದ್ರು. ಅವ್ರು ಹೊರಗಡೆ ಹದಿನೆಂಟು ನಿಮಿಷ ಮಾತನಾಡಬಲ್ಲರು ಅನ್ನೋದಾದ್ರೆ ಸಂಸತ್ತಿನಲ್ಲಿ ಎಲ್ಲಾ ಪ್ರಶ್ನೆಗಳಿಗೆ ಕಡಿಮೆ ಸಮಯದಲ್ಲಿ ಅವ್ರು ಯಾಕೆ ಉತ್ತರ ನೀಡೋದಿಲ್ಲ? ಹನ್ನೊಂದು ವರ್ಷಗಳು ಕಳೆದು ಹೋಗಿವೆ ಈಗ, ಅವ್ರು ಇಲ್ಲಿವರೆಗೂ ಒಂದೇ ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸಿಲ್ಲ, ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರ ನೀಡಿಲ್ಲ. ಈ ಭಟ್ಟಂಗಿ ಆಂಕರ್ಗಳು ಅವರ ಶಿಷ್ಯರ ಹಾಗೆ ಕೂತ್ಕೊಂಡು ಮಾಡುವಂತಹ ಇಂಟರ್ವ್ಯೂಗಳು ಪತ್ರಿಕಾಗೋಷ್ಠಿ ಅಂತೂ ಅಲ್ವೇ ಅಲ್ಲ. ಇದ್ರ ಬಗ್ಗೆ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಕೂಡ ಪ್ರಧಾನಿ Modi ಅವರು ಸಂಸತ್ತಿನಲ್ಲಿ ಪ್ರಶ್ನೆಗಳಿಗೆ ಉತ್ತರಿಸೋದಿಲ್ಲ ಅಂತ ಹೇಳಿದ್ರು. ಸ್ವಲ್ಪ ಸಮಯದ ನಂತರ ಪ್ರಧಾನಿ ಅವರು ಸಂಸತ್ತಿನ ಹೊರಗೆ ತಮ್ಮ ಎಂದಿನ ಶೈಲಿಯಲ್ಲಿ ಮಾಧ್ಯಮಗಳ ಮುಂದೆ ಸಂದೇಶವನ್ನ ನೀಡ್ತಾರೆ ಅಂತ ಜೈರಾಮ್ ರಮೇಶ್ ಹೇಳಿದ್ರು. ಪ್ರತಿ ಬಾರಿ ಹಾಗೇನೆ ಈ ಬಾರಿನೂ ಅದೇ ಹಳೆಯ ಟೊಳ್ಳು ವಿಷಯಗಳೇ ಬರ್ತವೆ. ಪ್ರಧಾನಿ Modi ಅವರು ಸಂಸತ್ನಲ್ಲಿ ಬಹಳ ವಿರಳವಾಗಿ ಕಾಣಿಸ್ಕೊಳ್ತಾರೆ ಅಂತ ಜೈರಾಮ್ ರಮೇಶ್ ಹೇಳಿದ್ದಾರೆ. ರಾಷ್ಟ್ರಪತಿಗಳ ಭಾಷಣದ ಮೇಲಿನ ಧನ್ಯವಾದ ನಿರ್ಣಯದ ಸಮಯದಲ್ಲಿ ಅವರು ವರ್ಷಕ್ಕೊಮ್ಮೆ ಮಾತ್ರ ಮಾತಾಡ್ತಾರೆ, ಪ್ರಧಾನಿ Modi ಅವರು ವರ್ಷಕ್ಕೊಮ್ಮೆ ಸಂಸತ್ತಿನಲ್ಲಿ ಮಾತಾಡ್ತಾರೆ ಅಂತ ಜೈರಾಮ್ ರಮೇಶ್ ಅವರು ಟೀಕೆ ಮಾಡಿದ್ರು. ಅಧಿವೇಶನ ಪ್ರಾರಂಭ ಆಗುವ ಮೊದಲು Modi ಅವರು ಸಂಸತ್ತಿನ ಹೊರಗೆ ದೀರ್ಘ ಭಾಷಣ ಮಾಡ್ತಾರೆ. ಅಲ್ಲಿ ಮಾಧ್ಯಮಗಳು ಅಥವಾ ಸಂಸದರು ಅವರನ್ನ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. Modi ಅವರು ಅದೇ ಸಂಸತ್ತಿನೊಳಗೆ ಪ್ರಶ್ನೆಗಳಿಗೆ ಉತ್ತರಿಸದಿರಲು ಸಾಧ್ಯನಾ? ನಿನ್ನೆ ಅವರು ಮಾಡಿದ್ದು ಹದಿನೆಂಟು ನಿಮಿಷಗಳ ಭಾಷಣ ಮತ್ತೆ ಒಂದೇ ಒಂದು ಪ್ರಶ್ನೋತ್ತರ ಇಲ್ಲ ಅಲ್ಲಿ. ಎರಡ್ ಸಾವಿರದ ಹದಿನೇಳರ ಚಳಿಗಾಲದ ಅಧಿವೇಶನದ ಮೊದಲು ಪ್ರಧಾನಿ Modi ಅವರು ಸಂಸತ್ತಿನ ಹೊರಗೆ ಕೇವಲ ಎರಡೂವರೆ ನಿಮಿಷಗಳ ಕಾಲ ಮಾತಾಡಿದ್ರು. ಎರಡ್ ಸಾವಿರದ ಹದಿನೆಂಟರ ಮಳೆಗಾಲದ ಅಧಿವೇಶನದ ಮೊದಲು ಅವರು ಕೇವಲ ಎರಡೂವರೆ ನಿಮಿಷಗಳ ಹೇಳಿಕೆಯನ್ನ ನೀಡಿದ್ರು. ಎರಡ್ ಸಾವಿರದ ಇಪ್ಪತ್ತರ ಮಳೆಗಾಲದ ಅಧಿವೇಶನದ ಮೊದಲು ಅವರು ಭಾಷಣ ಆರು ನಿಮಿಷಗಳದ್ದಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರ ಮಳೆಗಾಲದ ಅಧಿವೇಶನದ ಮೊದಲು ಪ್ರಧಾನಿಯವರು ನಾಲ್ಕು ಮುಕ್ಕಾಲು ನಿಮಿಷಗಳ ಕಾಲ ಮಾತಾಡಿದ್ರು. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರ ಚಳಿಗಾಲದ ಅಧಿವೇಶನದ ಮೊದಲು ಅವ್ರ ಹೇಳಿಕೆ ಎಂಟೂವರೆ ನಿಮಿಷಗಳದ್ದಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಳೆಗಾಲದ ಅಧಿವೇಶನದ ಮೊದಲು ಅವರು ಎಂಟು ನಿಮಿಷಗಳ ಕಾಲ ಮಾತಾಡಿದ್ರು. ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚಳಿಗಾಲದ ಅಧಿವೇಶನದ ಮೊದಲು ಅವರು ಹೊರಗೆ ಹನ್ನೊಂದುವರೆ ನಿಮಿಷಗಳ ಕಾಲ ಮಾತಾಡಿ ದಾಖಲೆಯನ್ನು ಮಾಡಿದ್ರು. ಆದ್ರೆ ಈ ಬಾರಿ ಈ ಒಂದು ದಾಖಲೆ ಹದಿನೆಂಟು ನಿಮಿಷಗಳಿಗಿಂತ ಹೆಚ್ಚಾಗಿದೆ. ಆದ್ರೆ ಅವ್ರು ಸಂಸತ್ತಿನ ಒಳಗ್ ಮಾತಾಡ್ತಾರ? Modi ಅವರು ಸಂಸತ್ತಿನ ಬಗ್ಗೆ ಕಾಳಜಿಯನ್ನು ವಹಿಸೋದಿಲ್ವ? ಹಾಗಿದ್ರೆ ಅವ್ರ ಭಾಷಣದಲ್ಲಿ ಸಂಸತ್ತಿನ ಬಗ್ಗೆ ಅನೇಕ ಒಳ್ಳೆ ವಿಷಯಗಳಿವೆ. ಅವರು ಸಂಸತ್ತಿನ ಬಗ್ಗೆ ಬಹಳ ಗಂಭೀರವಾಗಿ ಮಾತಾಡ್ತಾರೆ. ಆದ್ರೆ ಅವರು ಅದರ ಪ್ರಕ್ರಿಯೆಗಳಲ್ಲಿ ಸ್ವತಃ ಯಾಕೆ ಭಾಗವಹಿಸೋದಿಲ್ಲ?
ಅವರು ಒಂದೇ ಒಂದು ಪ್ರಶ್ನೆಗೆ ಉತ್ತರ ನೀಡ್ತಾ ಇಲ್ಲ ಅಂತ ವಿರೋಧ ಪಕ್ಷಗಳು ಯಾಕೆ ಆರೋಪ ಮಾಡ್ತವೆ? ಲೋಕಸಭೆಯಲ್ಲಿ ಆರು ವರ್ಷಗಳಿಂದ ಉಪಸಭಾಪತಿ ಇಲ್ಲ. ಉಪಸಭಾಪತಿಯ ಆಯ್ಕೆ ಸಂವಿಧಾನದ ಕಡ್ಡಾಯ ನಿಬಂಧನೆಯಾಗಿದೆ. ಇದನ್ನ ಮಾಡದೇ ಇದ್ರೆ ಅದನ್ನು ತೊಂಬತ್ಮೂರನೇ ವಿಧಿಯ ಉಲ್ಲಂಘನೆ ಅಂತ ಪರಿಗಣಿಸಲಾಗುತ್ತೆ. ತೊಂಬತ್ಮೂರನೇ ವಿಧಿ ಸ್ಪೀಕರ್ ಮತ್ತೆ ಉಪಸಭಾಪತಿಯ ಚುನಾವಣೆಗೆ ಸಂಬಂಧಪಟ್ಟಿದೆ. ಆದ್ರೆ ಸಂಸತ್ತನ್ನ ದೇವಾಲಯ ಅಂತ ಕರೆಯುವಂತ ಪ್ರಧಾನಿಯವರು ಯಾಕೆ ಇದನ್ನ ಗಮನಿಸೋದಿಲ್ಲ? ಲೋಕಸಭೆಯ ಉಪಸಭಾಪತಿ ಹುದ್ದೆಯನ್ನ ಸಾಮಾನ್ಯವಾಗಿ ವಿರೋಧ ಪಕ್ಷಕ್ಕೆ ನೀಡಲಾಗುತ್ತೆ. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎನ್ ಡಿ ಎ ಮಿತ್ರ ಪಕ್ಷವಾದಂತಹ ಎ I A D M ಕೆಯ ಎಂ ತಂಬಿದುರೈ ಅವರನ್ನ ಉಪಸಭಾಪತಿಯನ್ನಾಗಿ ಮಾಡಲಾಯಿತು. ಆದ್ರೆ ಯು ಪಿ ಅವಧಿಯಲ್ಲಿ ಬಿಜೆಪಿಯ ಕರಿಯಾ ಮುಂಡಾ ಅವರನ್ನ ಉಪಸಭಾಪತಿಯನ್ನ ಮಾಡಲಾಯಿತು. ಹಾಗಾದ್ರೆ ಅದನ್ನ ದೇವಾಲಯ ಅಂತ ಕರೆಯುವಂತಹ Modi ಗೆ ನಿಬಂಧನೆಗಳನ್ನ ಲೆಕ್ಕಿಸದೇ ಇರೋದು ಎಷ್ಟು ಸುಲಭವಾಗಿದೆ ಅಲ್ವಾ? ವಿರೋಧ ಪಕ್ಷದಿಂದ ಸಹಕಾರವನ್ನ ನಿರೀಕ್ಷೆ ಮಾಡೋದಾಗಿ ಹೇಳುವಂತ ಪ್ರಧಾನಿ Modi ಅವರು ಇದ್ರ ಬಗ್ಗೆ ಯಾವತ್ತಿಗೂ ಕಾಳಜಿಯನ್ನು ವಹಿಸಲಿಲ್ಲ. ಉಪಸಭಾಪತಿಯ ಹುದ್ದೆ ವಿರೋಧ ಪಕ್ಷಕ್ಕೆ ಹೋಗ್ಬಾರ್ದು ಅಂತ ಅದನ್ನ ಖಾಲಿ ಬಿಡ್ಲಾಗಿದ್ಯಾ? ತಮ್ಮ ಹದಿನೆಂಟು ನಿಮಿಷಗಳ ಭಾಷಣದಲ್ಲಿ Modi ಅವರು ಮಳೆಗಾಲದ ಅಧಿವೇಶನವನ್ನ ವಿಜಯೋತ್ಸವ ಅಂತ ಕರೆದ್ರು. ವಿರೋಧ ಪಕ್ಷಗಳು ಎರಡು ತಿಂಗಳಿನಿಂದ ಆಪರೇಷನ್ ಸಿಂಧೂರ್ ಬಗ್ಗೆ ಹಲವು ಪ್ರಶ್ನೆಗಳನ್ನ ಎತ್ತುತ್ತಾ ಇದೆ. ಪ್ರಧಾನಿ ಅವರು ಆ ಪ್ರಶ್ನೆಗಳನ್ನ ತಳ್ಳಿ ಹಾಕದಾಗ ಕಾಣ್ತು. ಅವರಿಗೆ ಈ ಮುಂಗಾರು ಅಧಿವೇಶನ ಒಂದು ವಿಜಯೋತ್ಸವ ಆಗಿದೆ. ಇಡೀ ಜಗತ್ತು ಭಾರತದ ಮಿಲಿಟರಿ ಶಕ್ತಿಯನ್ನ ಕಂಡಿದೆ. ಆಪರೇಷನ್ ಸಿಂಧೂರ್ನಲ್ಲಿ ಭಾರತೀಯ ಸೇನೆ ನೂರಕ್ಕೆ ನೂರು ಗುರಿ ಸಾಧಿಸಿದೆ. ಆಪರೇಷನ್ ಸಿಂಧೂರ್ ಅಡಿಯಲ್ಲಿ ಭಯೋತ್ಪಾದಕರ ಯಜಮಾನರ ಮನೆಗೆ ನುಗ್ಗಿ ಇಪ್ಪತ್ತೆರಡು ನಿಮಿಷಗಳಲ್ಲಿ ನಾಶಪಡಿಸಲಾಯಿತು ಅಂತೆಲ್ಲ ಅವ್ರು ಹೇಳಿದ್ರು.
ये मानसून सत्र एक विजयोत्सव है। पूरी दुनिया ने भारत की सैन्य शक्ति का, भारत के सैन्य के सामर्थ्य का रूप देखा है। ऑपरेशन सिंदूर में भारत की सेना ने जो लक्ष्य निर्धारित किया था, हंड्रेड परसेंट अचीव किया। आतंकियों के आकाओं के घर में जाकर के बाईस मिनट के भीतर भीतर ऑपरेशन सिंदूर के तहत उसको जमींदोज कर दिया गया।
ಭಾರತೀಯ ಸೇನಾ ಮುಖ್ಯಸ್ಥ ಜನರಲ್ ಅನಿಲ್ ಚೌಹಾಣ್ ಮತ್ತೆ ಉಪಮುಖ್ಯಸ್ಥ ಲೆಫ್ಟಿನೆಂಟ್ ಜನರಲ್ ರಾಹುಲ್ ಆರ್ ಸಿಂಗ್ ಅವರ ಹೇಳಿಕೆಗಳಿಂದ ಅನೇಕ ಪ್ರಶ್ನೆಗಳು ಉದ್ಭವಿಸುತ್ತವೆ. ವಿಮಾನಗಳು ಅಪಘಾತಕ್ಕೀಡಾಗೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಚೀನಾ ಪಾಕಿಸ್ತಾನಕ್ಕೆ ಲೈವ್ ಡೇಟಾವನ್ನ ನೀಡ್ತಾ ಇರೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಚೀನಾ ಪಾಕಿಸ್ತಾನಕ್ಕೆ ಯುದ್ಧ ಸಾಮಗ್ರಿ ಪೂರೈಸುವ ಮೂಲಕ ತನ್ನ ಶಸ್ತ್ರಾಸ್ತ್ರಗಳನ್ನ ಪರೀಕ್ಷಿಸ್ತಾ ಇದೆ ಅಂತ ಉಪರಾಷ್ಟ್ರಪತಿಯವರು ಹೇಳ್ಕೊಂಡಿದ್ದಾರೆ. ಭಾರತ ಪಾಕಿಸ್ತಾನದ ಜೊತೆಗೆ ಚೀನಾ ಜೊತೆಗೂ ಹೋರಾಡ್ತು ಅನ್ನುವಂಥ ಒಂದು ಮಾತನ್ನ ಸೇನೆಯ ಉಪಮುಖ್ಯಸ್ಥರೇ ಹೇಳ್ತಾ ಇದ್ದಾರೆ.
ಆದ್ರೆ ಸರ್ಕಾರ ಚೀನಾವನ್ನ ಇಲ್ಲಿ ಉಲ್ಲೇಖ ಮಾಡೋದಿಲ್ಲ. ಸೇನೆಯ ಉನ್ನತ ಅಧಿಕಾರಿ ಈ ಒಂದು ಹೇಳಿಕೆಗಳನ್ನ ನೀಡದಿದ್ರೆ ಅದ್ರ ಬಗ್ಗೆ ನಮಗೆ ತಿಳಿತಾನೆ ಇರಲಿಲ್ಲ. ಸರ್ಕಾರ ವಿಧಿಸಿದಂತಹ ನಿರ್ಬಂಧಗಳಿಂದಾಗಿ ಭಾರತದ ವಿಮಾನಗಳು ಹಾನಿಗೊಳಗಾದವು ಅಂತ ಹೇಳಲಾಗಿದೆ. ಯಾರು ಏನ್ ಮಾತಾಡ್ತಾ ಇದ್ದಾರೆ ಅಂತ ಸೈನ್ಯಕ್ಕೆ ಗೊತ್ತಿದೆ, ಅದರಿಂದಾಗಿ ಸೈನ್ಯದ ನೈತಿಕತೆ ಕುಸಿತಾ ಇಲ್ಲ. ಆದ್ರೆ ಸಂಸದರು ಎತ್ತಿದಂತಹ ಪ್ರಶ್ನೆಗಳಿಂದಾಗಿ ಸೈನ್ಯದ ನೈತಿಕತೆ ಕುಸಿಯುತ್ತೆ ಅಂತ ಹೇಳ್ತಾ Modi ಸರ್ಕಾರ ಸೈನ್ಯವನ್ನ ತನ್ನ ಗುರಾಣಿಯಾಗಿ ಬಳಸ್ಕೊಳ್ತಾ ಇದೆ. ಅದು ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೆ ಬಯಸೋದಿಲ್ಲ, ಅದು ಸೈನ್ಯವನ್ನ ಮುಂದಿಟ್ಟು ನೈತಿಕತೆ ಹೆಸರಿನಲ್ಲಿ ಅಂಥ ವಾದಗಳನ್ನು ಮಾಡ್ತಾ ಇದೆ. ಸೈನ್ಯದ ಅಧಿಕಾರಿಗಳು ಸಿಂಗಾಪುರ, ಇಂಡೋನೇಷ್ಯಾ, ದೆಹಲಿಯಲ್ಲಿ ಮಾತಾಡ್ತಾ ಇದ್ದಾರೆ. ಆದ್ರೆ ಈ ಪ್ರಶ್ನೆಗಳ ಬಗ್ಗೆ ಮಾತನಾಡೋದ್ರಿಂದ ಸೈನ್ಯದ ನೈತಿಕತೆ ಕಡಿಮೆ ಆಗತ್ತೆ ಅಂತ ಪ್ರಧಾನಿ Modi ಅವರು ಯಾಕೆ ಭಾವಿಸ್ತಾರೆ? ಸೈನ್ಯ ತನ್ನ ನ್ಯೂನ್ಯತೆಗಳ ಬಗ್ಗೆ ಮಾತಾಡ್ತಾ ಇದೆ. ಹೀಗಿರುವಾಗ ಸಂಸತ್ತಿನಲ್ಲಿ ಒಂದೇ ಧ್ವನಿ ಯಾಕೆ? ಭಿನ್ನ ಧ್ವನಿಗಳಿಗೆ ಯಾಕೆ ಅವಕಾಶವನ್ನ ಕೊಡೋದಿಲ್ಲ? ಹೀಗಾದ್ರೆ ಸತ್ಯ ಹೇಗೆ ತಿಳಿಯುತ್ತೆ ನಮಗೆ? ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಏನಾಯ್ತು ಅನ್ನೋದ್ರ ಕುರಿತು ಉತ್ತರಗಳು ಹೇಗ್ ಸಿಗ್ತವೆ? ಟ್ರಂಪ್ ಒತ್ತಡದಿಂದಾಗಿ ಕದನ ವಿರಾಮವನ್ನ ಘೋಷಣೆ ಮಾಡಲಾಯಿತು ಅನ್ನೋಂಥ ಒಂದು ಅನುಮಾನ ಬಗೆಹರಿಯೋದಾದ್ರೂ ಹೇಗೆ?
ये मानसून सत्र एक विजयोत्सव है। पूरी दुनिया ने भारत की सैन्य शक्ति का, भारत के सैन्य के सामर्थ्य का रूप देखा है। ऑपरेशन सिंदूर में भारत की सेना ने जो लक्ष्य निर्धारित किया था, हंड्रेड परसेंट अचीव किया। आतंकियों के आकाओं के घर में जाकर के बाईस मिनट के भीतर भीतर ऑपरेशन सिंदूर के तहत उसको जमींदोज कर दिया गया।
ಪ್ರಧಾನಿ Modi ಅವರ ಹೇಳಿಕೆಗಳನ್ನ ಕೇಳಿದಾಗ ಎಲ್ಲಾನೂ ಸರಿಯಾಗಿದೆ ಅಂತ ತೋರುತ್ತೆ ನಮ್ಗೆ. ಆದ್ರೆ ಅವು ವಾಸ್ತವಕ್ಕೆ ಎಷ್ಟರ ಮಟ್ಟಿಗೆ ಸಂಬಂಧಿಸಿವೆ ಅನ್ನೋದ್ರ ಬಗ್ಗೆ ಮಡಿಲ ಮೀಡಿಯಾಗಳು ಯಾವುದೇ ಮಾಹಿತಿಯನ್ನ ನೀಡೋದಿಲ್ಲ. ಸರ್ಕಾರ ಹೇಳ್ತಾ ಇರೋದು ಸತ್ಯವಲ್ಲದಿರಬಹುದು ಅನ್ನೋದಕ್ಕೆ ಸೇನಾ ಅಧಿಕಾರಿಗಳ ಹೇಳಿಕೆಗಳಲ್ಲಿ ಸುಳಿವು ಸಿಗ್ತಾ ಇದೆ. ಭಾರತದ ಸೇನಾ ಮುಖ್ಯಸ್ಥ ಜನರಲ್ ಅನಿಲ್ ಚೌಹಾಣ್ ಅವರು ಯಾವುದೋ ಕಾಲದ ಶಸ್ತ್ರಾಸ್ತ್ರಗಳಿಂದ ನಾವು ಭವಿಷ್ಯದ ಯುದ್ಧಗಳನ್ನ ಗೆಲ್ಲೋದಿಕ್ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಭಾರತದಲ್ಲಿ ತಯಾರಿಸಿದಂತಹ ಮಿಲಿಟರಿ ಉಪಕರಣಗಳಿಗೆ ಜಗತ್ತಿನಲ್ಲಿ ಬೇಡಿಕೆ ಹೆಚ್ಚಾಗ್ತಾ ಇದೆ ಅಂತ ಪ್ರಧಾನಿ Modi ಅವರು ಹೇಳ್ತಾ ಇದ್ದಾರೆ. ಆದ್ರೆ ವಾಯುಪಡೆಯ ಮುಖ್ಯಸ್ಥರು ಸೇನೆಯ ಅಗತ್ಯವನ್ನ ಸಮಯಕ್ಕೆ ಸರಿಯಾಗಿ ಎಚ್ ಎಲ್ ಪೂರೈಸ್ತಾ ಇಲ್ಲ ಅಂತ ಹೇಳಿದ್ರು.
ಭಾರತೀಯ ವಾಯುಪಡೆ ಮುಖ್ಯಸ್ಥ ಅಮರ್ಪ್ರೀತ್ ಸಿಂಗ್ ಒಂದೇ ಒಂದು ಯೋಜನೆಯನ್ನ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸಲಾಗಿಲ್ಲ ಅಂತ ಹೇಳಿದ್ರು. ಒಪ್ಪಂದಕ್ಕೆ ಸಹಿ ಹಾಕುವಂತ ಸಮಯದಲ್ಲಿ ಹಲವು ಬಾರಿ ಅದು ಪೂರ್ಣಗೊಳ್ಳೋದಿಲ್ಲ ಅಂತ ನಮಗ್ ಗೊತ್ತಿದ್ರು ನಾವು ಅದಕ್ಕೆ ಸಹಿ ಹಾಕ್ತೀವಿ, ಇದು ಇಡೀ ಪ್ರಕ್ರಿಯೆಯನ್ನ ಹಾಳು ಮಾಡುತ್ತೆ ಅಂತ ಹೇಳಿದ್ರು. ಸೇನಾ ಮುಖ್ಯಸ್ಥರು ಮೇಡ್ ಇನ್ ಇಂಡಿಯಾ ಬಗ್ಗೆ ಬೇರೆದೇ ಸತ್ಯವನ್ನ ಹೇಳ್ತಾರೆ, ಮತ್ತೆ ಪ್ರಧಾನಿ Modi ಅವ್ರ ಮಾತುಗಳನ್ನ ಕೇಳಿದ್ರೆ ಮೇಡ್ ಇನ್ ಇಂಡಿಯಾದಿಂದಲೇ ಈಗೆಲ್ಲಾನೂ ನಡೀತಾ ಇದೆ ಅನ್ನೋ ಹಾಗಿದೆ. ದೇಶ ಏಕತೆಯ ಶಕ್ತಿಯನ್ನ ಕಂಡಿದೆ, ಒಂದೇ ಧ್ವನಿಯ ಶಕ್ತಿಯನ್ನ ಕಂಡಿದೆ. ಆದ್ರಿಂದ ಸದನದ ಎಲ್ಲಾ ಗೌರವಾನ್ವಿತ ಸಂಸದರು ಸಹ ಅದಕ್ಕೆ ಬಲ ನೀಡಬೇಕು ಅಂತ Modi ಅವರು ಹೇಳ್ತಾರೆ. ಇವತ್ತು ದೇಶ ಸೈನ್ಯದ ಬಗ್ಗೆ ಅನೇಕ ಪ್ರಶ್ನೆಗಳನ್ನ ಎದುರಿಸ್ತಾ ಇದೆ. ಸೇನಾ ಅಧಿಕಾರಿಗಳೇ ಆ ಪ್ರಶ್ನೆಗಳ ಕಡೆಗೆ ನಮ್ಮ ಗಮನವನ್ನು ಸೆಳೀತಾ ಇದ್ದಾರೆ. ಪಹಲ್ಗಾಮ್ ದಾಳಿ ಏಪ್ರಿಲ್ ಇಪ್ಪತ್ತೆರಡರಂದು ನಡೀತು. ಇಲ್ಲಿಯವರೆಗೆ ಭಯೋತ್ಪಾದಕರನ್ನ ಹಿಡಿಯೋದಿಕ್ಕಾಗ್ಲಿಲ್ಲ. ಜಮ್ಮು ಕಾಶ್ಮೀರದಲ್ಲಿ ಗುಪ್ತಚರ ಮತ್ತೆ ಭದ್ರತಾ ವೈಫಲ್ಯ ಆಯಿತು. ಇದನ್ನ ಸ್ವತಃ ಅಲ್ಲಿನ ಲೆಫ್ಟಿನೆಂಟ್ ಗವರ್ನರ್ ಹೇಳಿದ್ದಾರೆ. ಸರ್ಕಾರ ಯಾವಾಗ್ಲೂ ಚರ್ಚೆಗೆ ನಾವು ರೆಡಿ ಇದೀವಿ ಅಂತ ಹೇಳುತ್ತೆ. ಆದ್ರೆ ಅದರ ನಂತರ ಯಾವ ನಿಯಮಗಳನ್ನ ಚರ್ಚೆ ಮಾಡಬೇಕು ಅನ್ನೋದ್ರ ಕುರಿತು ಹಲವು ದಿನಗಳವರೆಗೆ ಚರ್ಚೆ ನಡೆಸ್ತಾನೆ ಇರುತ್ತೆ. ಚರ್ಚೆಯನ್ನ ಯಾವ ನಿಯಮಗಳ ಅಡಿಯಲ್ಲಿ ನಡೆಸಬೇಕು ಅಂತ ವಿರೋಧ ಪಕ್ಷಗಳು ಒತ್ತಾಯ ಮಾಡ್ತವೆ. ಸರ್ಕಾರ ಯಾವತ್ತಿಗೂ ಕೂಡ ಇದನ್ನು ಒಪ್ಪೋದಿಲ್ಲ. ಈಗ ಪ್ರಧಾನಿ Modi ಅವರು ಮತ್ತೆ ವಿದೇಶ ಪ್ರವಾಸವನ್ನ ಕೈಗೊಳ್ತಾ ಇದ್ದಾರೆ ಅನ್ನುವಂಥ ಒಂದು ಸುದ್ದಿ ಬಂದಿದೆ. Modi ಜುಲೈ ಇಪ್ಪತ್ಮೂರು ಮತ್ತೆ ಇಪ್ಪತ್ತಾರರ ನಡುವೆ ಬ್ರಿಟನ್ ಮತ್ತೆ ಮಾಲ್ಡೀವ್ಸ್ ಪ್ರವಾಸದಲ್ಲಿರ್ತಾರೆ. ಜುಲೈ ತಿಂಗಳಲ್ಲೇನೆ ಅವರು ಜುಲೈ ಎರಡರಿಂದ ಒಂಬತ್ತರವರೆಗೆ ಘಾನಾ, ಟ್ರಿನಿಡಾಡ್ ಹಾಗೆ ಟೊಬಾಗೊ, ಅರ್ಜೆಂಟೀನಾ, ಬ್ರೆಜಿಲ್ ಮತ್ತೆ ನಮೀಬಿಯಾ ಪ್ರವಾಸದಲ್ಲಿದ್ರು. ಪಹಲ್ಗಾಮ್ ದಾಳಿಯ ಆಪರೇಷನ್ ಸಿಂಧೂರ್ ಮತ್ತೆ ಅಧ್ಯಕ್ಷ ಟ್ರಂಪ್ಗೆ ಸಂಬಂಧಪಟ್ಟಂತಹ ವಿಷಯಗಳ ಕುರಿತು ಚರ್ಚೆ ಮಾಡಬೇಕಾಗಿರುವಾಗ ಈ ಬಾರಿ ಪ್ರಧಾನಿ Modi ಅವರು ಸಂಸತ್ತಿಗೆ ಚರ್ಚೆಗೆ ಬರ್ತಾರೆ ಅಂತ ನಿರೀಕ್ಷೆ ಮಾಡಲಾಗಿದೆ. ಕಳೆದ ವರ್ಷ ಕೂಡ ಮಳೆಗಾಲದ ಅಧಿವೇಶನದ ಸಮಯದಲ್ಲಿ ಪ್ರಧಾನಿಯವರು ವಿದೇಶಕ್ಕೆ ಹೋಗಿದ್ರು. ವಿದೇಶ ಪ್ರವಾಸ ಪ್ರಧಾನಿಯವರ ಕೆಲಸದ ಒಂದು ಭಾಗ ಆಗ್ಬಿಟ್ಟಿದೆ. ಆದ್ರೆ ಸಂಸತ್ತನ್ನ ತಪ್ಪಿಸೋದಿಕ್ಕೆ ಅವ್ರು ಇದನ್ನ ಒಂದ್ ರೀತಿ ಗುರಾಣಿಯಾಗಿ ಬಳಸ್ಕೊಳ್ತಾ ಇದ್ದಾರೆ. ಇಲ್ಲಿ ಅವ್ರು ಪತ್ರಿಕಾಗೋಷ್ಠಿಗಳನ್ನ ನಡೆಸೋದಿಲ್ಲ, ಅವ್ರು ಸಂಸದರ ಪ್ರಶ್ನೆಗಳಿಗೆ ಉತ್ತರ ನೀಡೋದಿಲ್ಲ. ಆದ್ರೆ ಸಂಸತ್ತಿನ ಆವರಣದಲ್ಲಿ ನಿಂತ್ಕೊಂಡು ಹದಿನೆಂಟು ನಿಮಿಷಗಳ ಕಾಲ ಅವ್ರು ಭಾಷಣ ಮಾಡ್ತಾರೆ. ಅವ್ರು ಯಾವತ್ತಾದ್ರೂ ಪ್ರಶ್ನೆಗಳನ್ನ ಎದುರಿಸ್ತಾರಾ? ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೆ ಸಾಧ್ಯ ಆಗತ್ತಾ? ಈ ಕುರಿತಾಗಿ ನಿಮ್ಗೇನು ಅನಿಸಿಕೆ, ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.